ಚಿತ್ರದುರ್ಗದ ಹಳೆ ಎನ್ಎಚ್ ಫೋರರ ಬಳಿ ಮುರುಘಾ ರಾಜೇಂದ್ರ ಆಯಿಲ್ ಫ್ಯಾಕ್ಟರಿಯಲ್ಲಿ ಕಳಪೆ ಚಾಕ್ಲೇಟ್ ಕಂಡುಬಂದಿದೆ. ಪ್ರಜಾ ಕಲ್ಯಾಣ ಸಮಿತಿ ಹಾಗೂ ಡಿಎಚ್ಒ ಕಚೇರಿ, ಆಹಾರ ಮತ್ತು ಸುರಕ್ಷತಾ ಇಲಾಖೆ ಅಧಿಕಾರಿಗಳು ಗೋದಾಮಿಗೆ ದಾಳಿ ನಡೆಸಿದ್ದಾರೆ. ಕಾರ್ಮಿಕರು ಅಗರಬತ್ತಿ, ಸೊಳ್ಳೆಬತ್ತಿ ತಯಾರು ಮಾಡುವುದಾಗಿ ತಿಳಿಸಿದ್ದು, ಪರಿಶೀಲಿಸಿದಾಗ ಚಾಕ್ಲೇಟ್ನ ಕಚ್ಚಾ ಪದಾರ್ಥ ಹಾಗೂ ಚಾಕ್ಲೇಟ್ ಪತ್ತೆಯಾಗಿವೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಿ ಶಿಸ್ತು ಕ್ರಮ ಜರುಗಿಸುವುದಾಗಿ ತಿಳಿಸಿದ್ದಾರೆ.
ಚಾಕ್ಲೇಟ್ ಇದೆಯಾ ಅಲ್ಲಿ?
ಹ್ಞೂ, ಇದಾವ ಇದಾವ.
ಕವರ್ ಇದೆ, ಕವರ್ ಇದೆ, ಚಾಕ್ಲೇಟ್ ಕವರ್ ಇದೆ, ಸೀಲ್ ಮಾಡಿರೋದೇ ಇಲ್ಲ.
ಇದು ಇದು ಮಾಡಿ ಬರ್ರಿ. ಏ ಹರ್ಷಣ, ಇದು ವಿಡಿಯೋ ಮಾಡು.
ಬಾ ಪಜಣ.
ಈಗ ಎಲ್ಲ
ಇಲ್ಲ ನೋಡಿ sir, chocolate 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 cover
ತಾಳಿ ಚಾಕ್ಲೇಟ್ ಅದ ಕಾಣಿಸ್ಕೊಡ ಮಕ್ಕಳ ಹೊಡೆ
ನೋಡಿ ಎಷ್ಟು ಇಂಪಾರ್ಟೆಂಟ್ ತಗೊಳ್ತಾರೆ. ಹಾ, ಎಷ್ಟು ಮಟ್ಟಿಗೆ ಹೇಳ್ತಾರಲ್ಲ ಅವರು.
ನೋಡಪ್ಪ, ಇದು ಇಲ್ಲ ಅಂತ ಸುಳ್ಳು ಹೇಳ್ತಾರೆ.
ಹೌದು ಹೇಳಿಪ್ಪ, ಚಾಕ್ಲೇಟ್.
ಅಲ್ಲ ಅಲ್ಲ, ಅದು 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 ಮಾಡಿ, ಅದು
ಅವು ಅಷ್ಟು ತಗೊಳ್ರಿ.
ಲೋಟಸ್ ಕಂಪ್ನಿ.
ಅದೇ ಏ ಎಲ್ಲರೂ ಚಾಕ್ಲೇಟ್
ಏ ಎಲ್ಲ ಮುಚ್ಚಿಬಿಡೋದ, ಏ ಎಲ್ಲ ಮುಚ್ಚಿದ್ರೆ
ಅದು ಕೊಡಿಲ್ಲ, ಅದು ಚಾಕ್ಲೇಟ್ ಕೊಡಿಲ್ಲ, ಎರಡು
ಅವ್ರ ನೀನ್ ತಡ್ರಿ ಫಸ್ಟ್.
ಚಾಕ್ಲೇಟ್ ಇದೆ ತಡ್ರಿ.
ಅದು ಸಾಹೇಬ್ರ ಕಡೆ ಕೊಡಿ ಇದನ್ನ.
ಕೊಡಿಲ್ಲ.
ಅಲ್ಲ, ಈ ಪೌಡ್ರ
ಮುಂಬತ್ತಿ ಅಂತಾರೆ.
ತಗೊಳ್ಳಿ.
ಆ ಸಾಹೇಬ್ರ ಕಡೆ ಕೊಡು ಅದು ಪೌಡ್ರ್.
ಅಲ್ಲಿ ಫೋಟೋ ಈಗ ಇದ್ರಾಗ ತಕ್ಕಂಡು ಫೋಟೋ ನಮಗೆ ನಮಗೂ ಬೇಕಪ್ಪ ಫೋಟೋ ತೆಗಿಯಪ್ಪ.
ನೋಡ್ರಿ ಇಲ್ಲಿ, ಇಲ್ಲಿ ಮಾಡ. ನೋಡಿ, ಈ ಥರ ಎಲ್ಲ ಡೂಪ್ಲಿಕೇಟ್ ಚಾಕ್ಲೇಟ್ಗಳನ್ನ ತಯಾರು ಮಾಡಿ
ಏಯ್ ಹೊಡಿಬೇಕು
ಎಲ್ಲಿ
ಇವತ್ತೆಲ್ಲ ಮಕ್ಕಳಿಗೆ ವಿಷ ಅಂಗಡಿಗಳಿಗೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ನೋಡ್ರಿ.
ಅಲ್ಲ, ಬಾಕ್ಸ್ ಬಾಕ್ಸೇ ಕೊಡ್ತಾ ಅದಕ್ಕೆ.
ಎಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಮಕ್ಕಳಿಗೆಲ್ಲ, ಕಣ್ಣುಗಳು, ಆ ಲಿವರ್ ಪ್ರಾಬ್ಲಮ್ಮು, ಕ್ಯಾನ್ಸರ್ಗಳು ಇವೆಲ್ಲ ಮಕ್ಳಿಗೆ.
ಬಾಕ್ಸ್ ಬಾಕ್ಸ್ ಇಲ್ಲ, ಈಗ ಅದನ್ನೇ ಎತ್ಕೊಡ್ತು.
ಯಾಕಂದ್ರೆ ನಮ್ಮ ಮಕ್ಳಿಗೆ ನಾವೇ ವಿಷ ಕೊಡ್ತಾ ಇರೋದು.
ಬಾಕ್ಸ್ ಬಾಕ್ಸ್
ನಮ್ಮ ಮಕ್ಳಿಗೆ ನಾವ್ ಏನ್ ಕೊಡ್ತಾ ಇದೀವಿ ಅಂತ ನಮಗೆ ಗೊತ್ತಿಲ್ಲ.
ಇದು ಸರ್, ಇದೆ ನೋಡಿ.
ಈ ಮಕ್ಳಿಗೆಲ್ಲ ಸಾವಿಗೆ ನಾವೇನೇ ಕಾರಣ ಅಂತ ಅನಿಸ್ತಿದೆ.
ಇದು ನೋಡ್ರಿ ಸರ್, ಇದು ಬಾಕ್ಸ್ ಪೂರ್ತಿ
ಕೊಡ ಸಾಹೇಬ್ರ ಕೈ.
ನೋಡ್ರಿ ಫುಡ್,
ಪೂರ್ತಿ ಚಾಕ್ಲೇಟ್.
ನೋಡಿ ಫುಡ್.
ಈ ಚಾಕ್ಲೇಟ್ ನೋಡ್ರಿ, ಮನುಷ್ಯರು ಯಾರು ಇರ್ತಾರೆ ಏನ್ರಿ ಇಂಥವ್ ತಿಂದ್ರೆ?
ಏಯ್,
ನೋಡ್ರಿ ಇವು. ಹಾ, ವಿಷ ಹಾಕಿ ಕೊಲ್ತಾ ಇದಾರಲ್ರಿ ಮಕ್ಕಳನ್ನ.
ಇದು ನೋಡ್ರಿ ಸರ್, ಇದೆ ಒರಿಜಿನಲ್ ಸರ್. ಇಲ್ಲಿ ನೋಡ್ರಿ ಅಣ್ಣ, ಇದು ಇದು ಮಾಡ್ಕೊ, ಇದು ಇದು ನೋಡಿ, ಇದು
ನೋಡ್ರಿ
ನಾನು ಅವನ್ನೇ ಕೇಳಿದ್ದೆ, ಚಾಕ್ಲೇಟ್ ನೋಡಿದ್ರೇನಪ್ಪ ಅಂತ.
ಯಾವ ಕಂಪನಿ ಇದು?
ಸ್ಟ್ರಾಬೆರಿ ಲೋಟಸ್
ಹಾ,
ಏ ಪೊಲೀಸ್ನವ್ರು ಕರ್ಸಿಲ್ಲ.
ಲೋಟಸ್ ಲೋಟಸ್.
ಎಲ್ಲಿದೆ ಒರಿಜಿನಲ್ ಇದು?
ಒರಿಜಿನಲ್ ಇದು.
ಏ ಇದು ಆಯಿಲ್ ಕೊಡು ಸಾಹೇಬ್ರ ಕೈ, ಆಯಿಲ್ ಕೊಡು ಇದು.
ಯಾರು ಆಯಿಲು ಪೌಡ್ರು
ಆಯಿಲ್ ಕೊಡು.
ಟೇಸ್ಟಿಂಗ್.
ಏ ಅಣ್ಣ, ಇದನ್ ಕೊಡ, ಡಬ್ಬಿ ಕೊಡ.
ಯಾವ್ದು ಸರ್ ಇದು?
ಅದೆಲ್ಲ ಇಲ್ಲಿ ಭಾಳ ಅದ ಅಂತ ಹೇಳು.
ಇದು ಆಯಿಲ್ ಸರ್, ಇದು
ನೋಡಿ, ಇವನ್ನೆಲ್ಲ ಹಾಕ್ತಾರೆ ಕೆಮಿಕಲ್. ಕೆಮಿಕಲ್ ಇದು ಅಷ್ಟುನು.
ಏ ತಾಳಿ, ಇದೆಲ್ಲ ಕೆಮಿಕಲ್, ಎಲ್ಲ ಪಾಯ್ಸನ್ ಇದು.
ಇಲ್ಲ ಐತೆ, ಬಾರಣ ಸಾಕು, ಬರೋಣ.
ಎಲ್ಲೈತೆ?
ಎಲ್ಲ ಸಿಕ್ಕಿದ ಬಾಯಲ್ಲಿ ಕೊಟ್ಟಿದ್ದೀನಿ ಬಾಯಿ.
ಅಲ್ಲ, ಎಲ್ಲ ಅದಾವ, ಇಲ್ಲಿಂದ ಅದಾವ, ಎಲ್ಲ ಒಂದೊಂದು ಐಟಮ್ ಕೊಡ್ರಿ.
ಈಗ ಒಂದು ಗೋಣಿ ಚೀಲ ತಗೊಂಡು ಎಲ್ಲ.
ತಗೊಳ್ರಿ ಇದು ಬಕೆಟ್ ಇರ್ತಲ್ಲ, ಅತ್ಲಾಗ ಇಡ್ರಿ ಒಂದು. ತಗೊಳ್ರಿ, ಅತ್ಲಾಗ ಇಡ್ರಿ.
ಆಯಿಲ್ ಮಿಲ್ ಒಳಗಡೆ ಹಿಂದ್ಗಡೆ ಗೋಡೌನ್ ಇದೆ. ಇದು ಗೋಡೌನಲ್ಲಿ ಎಲ್ಲ
ತಗೊಳ್ರಿ, ಇವೆಲ್ಲ ಒಂದು ಬಕೆಟಿಗೆ ಹಾಕ್ರಿ. ಎಲ್ಲ ಫುಡ್ ಆಫೀಸಿಗೆ ಅವೆಲ್ಲ ಎಷ್ಟಿಗೆ ಹೋಗ್ತಾವ.
Chocolate, duplicate chocolate
ಮಾಡ್ತಾ ಇದ್ದಾರೆ.
ತಗೊಳ್ರಿ ಅಷ್ಟು.
ಎಲ್ಲ ತಗೊಂಡು ಹಾಕ್ರಿ, ಎಲ್ಲ ಹಾಕ್ರಿ.
ರೇಡ್ ಮಾಡಿದ್ವಿ, ಡಿಸ್ಪ್ಲೇ ಮಾಡ್ತಾ ಇದೀವಿ.
ಇದ್ದಣ?
Duplicate chocolate Murugharajendra oil mill,
ಡಾಂಬರ್ ಮಿಕ್ಸ್ ಇದೆ ಇದಕ್ಕೆ,
ಹಾ, ಡಾಂಬರ್ ಮಿಕ್ಸ್ ಇದೆ,
oil mill ಡಾಂಬರ್ ಮಿಕ್ಸ್ ಇದೆ, ಎಲ್ಲ ಇದೆ,
ಮಿಕ್ಸ್ ಇದೆ.
ಏ ಕರೋ
ಅದು ಹುಣಸೆ ಬೀಜ, ಡಾಲ್ಡಾ,
ಡಾಲ್ಡ, ಹುಂಚೆ ಬೀಜ, ಕಡಲೆ
ಡಾಲ್ಡಾ ಎಲ್ಲ ಇದೆ.
ಇದು
ಬೀಜ.
ಏಯ್ ಪೌಡ್ರ್ ಕೊಡು.
ಇಲ್ಲಿ ಕೊಟ್ಟಿದ್ದೀನಿ ಬಾಯಲ್ಲಿ, ಐತೆ.
ಪೌಡ್ರ್ ಎಲ್ಲೈತೆ?
ಇಲ್ಲ ಐತೆ, ಡಬ್ಬನೇ ಕೊಟ್ಟಿದ್ದೀನಿ ಬಾ.
ಮಾಡ್ತೀನಿ. ಭಾರಿ ಗಲೀಜು.
ಸ್ವಲ್ಪ ಎಲ್ಲ ಕವರ್ ಮಾಡು.
ಏ ಇಲ್ಲಿ ಬೇರೆ ಪೌಡ್ರ್ ಕೊಡಪ್ಪ, ಕೊಡಪ್ಪ ಸಾಹೇಬ್ರ ಕೈ.
ನೀನ್ ಯಾರಪ್ಪ ಎಲ್ಲಿರೋದು?
ಇದೆಲ್ಲ ಒಂದು ಕವರ್ಗೆ ಹಾಕ್ಯಳ್ರಪ್ಪ.
ಎಲ್ಲ ಬಾಕ್ಸಿಗೆ
ಅಲ್ಲಪ್ಪ, ನಿನ್ನೇನು ಗೊತ್ತೈತೆ, ಬಾ, ಮಾಹಿತಿ ಹೇಳು ಸ್ವಲ್ಪ.
ಏ, ಐಟಮ್ ಭಾಳ ಅದಾವಪ್ಪ. ಅಲ್ಲ,
ಇದೆಲ್ಲ ಬಳಸ್ತಾರೆ ಬಾರಣ ಅವರು.
ಐಟಮ್ ಭಾಳ ಅದಾವ, ತಡಿಯಪ್ಪ.
ಬಕೆಟ್ನಾಗೆಲ್ಲ ಆಯ್ತು, ಹಾಕಿದಿರ ಬಕೆಟ್ನಾಗೆ?
ಏ, ಇಲ್ಲಿ ಯಾವ್ದೋ ಒಂದು ಐಟಮ್ ಐತೆ, ತಡಿಯಪ್ಪ.
ನೋಡ, ಆಟದ ಅಲ್ಲ ದೀಪ.